ಹಾಯ್ ಹಲೋ ಎವ್ರಿವಾನ್, ಬೆಳಗಿನ ಶುಭೋದಯ ಎಲ್ರಿಗೂ. ಇವತ್ತು ನಾನು ಮೇಲ್ಮರುವತ್ತೂರು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಬೆಳಗ್ಗೆನೇ ಹೊರಟ್ವಿ. ಸೊ ಟಿಫನ್ ಮಾಡಿದ್ದಿಲ್ಲ ಅಂತ ಅಂದ್ಬಿಟ್ಟು ಇಲ್ಲೊಂದು ಕಡೆ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಬಂದ್ವಿ. ಟಿಫನ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸೊ ಬಂದಾಗ ನನಗೆ ಬೇರೆ ವಾಮಿಟಿಂಗ್ ಥರ ಇತ್ತು. ನಂಗೆ ಎಲ್ಲಾದರೂ ಹೊರ್ಗಡೆ ಹೊರ್ಗಡೆ ಅಂತಲ್ಲ, ಎಲ್ಲಾದರೂ ಲಾಂಗ್ ಡ್ರೈವ್ ಹೋಗುವಾಗ ಒಂಥರ ವಾಮಿಟಿಂಗ್ ಥರ ಆಗುತ್ತೆ. ಅದರಲ್ಲೂ ಈ ಸ್ನಾನ ಎಲ್ಲ ಮಾಡಿದಾಗ ಫುಲ್ ಒಂಥರ ಶೆಡ್ ಆಗಿಬಿಡ್ತೀನಿ ಅಂತಲೇ ಹೇಳ್ಬೋದು. ಆ ಚಳಿಗೂ ಅದಕ್ಕೂ ಸುಮ್ಮನೆ ಒಂಥರ ಆಗ್ತಾ ಇರುತ್ತೆ. ಅದರಲ್ಲಿ ಊಟ ಈ ಆಯಿಲ್ ಐಟಮ್ಸ್ ಏನಾದರೂ ತಿನ್ನಬೇಕಂದ್ರೆ ವಾಮಿಟಿಂಗ್ ಥರ ಇರುತ್ತಲ್ವ, ಇನ್ನೂ ಒಂಥರ ಆಗ್ತಿರುತ್ತೆ. ಅದಕ್ಕೆ ಚೂರು ದೋಸೆ ತಿಂದು ಅಲ್ಲೇ ವಾಮಿಟಿಂಗ್ ಥರ ಆಗಿತ್ತು. ಸರಿ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ಈ ಪೊಂಗಲ್ ತಿನ್ನೋಣ ಅಂತ ಟ್ರೈ ಮಾಡಿದೆ, ಸೂಪರಾಗಿತ್ತು. ಅಷ್ಟು ಇದ್ರೂ ಅಂದರೆ ವಾಮಿಟಿಂಗ್ ಥರ ಇದ್ರೂ ಅಷ್ಟು ತಿಂದೆ. ನಾರ್ಮಲಾಗಿ ಆಗಿದ್ರೆ ಇನ್ನೂ ಚೂರು ತಿಂತಿದ್ದೆ ಅಂತ ಅಂದ್ಕೊಂಡು ಸೊ ಕಾಫಿ ಕುಡ್ಕೊಂಡು ಹೊರಗಡೆ ಬಂದೆ, ಸೆಲ್ಫಿ ಗಿಲ್ಫಿ ಎಲ್ಲ ತೊಗೊಂಡು. ಅಲ್ಲೋಗಿ ನಾವು ಅಲ್ಲಿ ನೆಕ್ಸ್ಟ್ ಹೋಗಿದ್ದೆ ನಾವು ಜ್ಯೂಸ್ ಕುಡಿಯೋಣ ಅಂತ ಹೋದ್ವಿ. ಅಲ್ಲಿ ಕ್ಲೋಸ್, ಇನ್ನೂ ಓಪನ್ ಆಗಿದ್ದಿಲ್ಲ ಅಂತ ಅಂದ್ಬಿಟ್ಟು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಾವು ಈ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕಂತ ತುಂಬ ದಿನದಿಂದ ಅಂದ್ಕೊತಿದ್ವಿ ಗೈಸ್. ನಿಜವಾಗ್ಲೂ ಏಂತಕ್ಕೆ ಅದು ಎಲ್ಲೋ ಒಂದು ಕಡೆ ಹೋಗೋಕ್ಕಾಗ್ತಿದ್ದಿಲ್ಲ, ಇಲ್ಲ ಏನಾದರೂ ಒಂದು ಕ್ಯಾನ್ಸಲ್ ಆಗ್ತಿತ್ತು, ಇಲ್ಲ ನಮ್ಮಪ್ಪ ಬರಲ್ಲ ಅಂತಿದ್ರು, ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಹೋಗೋಕ್ಕೆ ಆಗ್ತಾಯಿದ್ದಿಲ್ಲ ಆಯಿತಾ. ಆಮೇಲೆ ನಮ್ಮಮ್ಮ ಏನೋ ಅಂತ ಏನೋ ಅರಸ್ಕೊಂಡಿದ್ರಂತೆ ಹೋಗಬೇಕು ಅಂತ. ಅದೇನು ಆಗಿಲ್ಲ, 70% ಆಗಿದೆ ಅಷ್ಟೇ. ಅದಾಯಿತು ಅಂತ ಅಂದ್ಬಿಟ್ಟು ಅಷ್ಟು ದೂರ ನಮ್ಮಪ್ಪ ಒಬ್ಬರೇ ಓಡ್ಸೋಕೆ, ನಮ್ಮಪ್ಪ ಸ್ವಲ್ಪ ದೂರ ಓಡಿಸಿದ್ರು, ನಮ್ಮಪ್ಪ ಫ್ರೆಂಡ್ ಅಣ್ಣ ಬಂದಿದ್ದರು, ಅಣ್ಣ ಸ್ವಲ್ಪ ದೂರ ಓಡಿಸಿದ್ರು. ನಿಜವಾಗ್ಲೂ ಅಣ್ಣ ಕಾರ್ ಡ್ರೈವಿಂಗ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. 4 ಅವರ್ಸ್ 4-5 ಅವರ್ಸ್ಗೆಲ್ಲ ಕರೆಕ್ಟಾಗಿ ದರ್ಶನ ಆಗಿದೆ. ಇನ್ನೆಷ್ಟು ಫಾಸ್ಟಾಗಿ ಓಡಿಸಿರಲ್ಲ ಅಂತ ಅಂದ್ಕೊಂಡು ನಾನಂತೂ ನನ್ನ ಅಪ್ಪ ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಅಷ್ಟು ಫಾಸ್ಟಾಗಿ ಅಷ್ಟು ಸಖತ್ತಾಗಿ ಓಡಿಸಿದ್ರು. ದರ್ಶನ ಎಲ್ಲ ಕರ್ಕೊಂಬಂದರು. ಆಮೇಲೆ ಇಲ್ಲಿ ತುಂಬ ಬಿಸಿಲಿತ್ತು ಆಯಿತಾ. ನಾನು ಫಸ್ಟು ಇಳಿದೆ ಕಾರಿಂದ, ಇಳಿದು ಒಂದು ಹೆಜ್ಜೆ ಇಟ್ಟಿದ ತಕ್ಷಣ ಹೆಂಗಾಯ್ತು ಅಂದರೆ ಸುಮ್ಮನೆ ಓಡೋಗ್ಬಿಟ್ಟು ಸ್ಲಿಪ್ಪರ್ ಹಾಕೊಂಬಂದ್ಬಿಟ್ಟೆ. ನಮ್ಮಪ್ಪ ಫಸ್ಟೇ ಹೇಳಿದ್ರು ತುಂಬ ಬಿಸಿಲಿದೆ ಸ್ಲಿಪ್ಪರ್ ಹಾಕೋ ಅಂತ. ನಮ್ಮಮ್ಮ ಹಂಗೆ ಬರಿಗಾಲಲ್ಲಿ ಬರ್ತಿದ್ರು, ಅದನ್ನ ನೋಡ್ಕೊಂಡು ನಾನು ಫೋಸ್ ಹೊಡ್ಕೊಂಡು ಬಂದೆ. ನಿಜವಾಗ್ಲೂ ಆಗಿಲ್ಲ, ಅದಕ್ಕೆ ಸ್ಲಿಪ್ಪರ್ ಹಾಕೊಂಬಿಟ್ಟೆ. ಈ ಜಾಗ ಇದನ್ನೆಲ್ಲ ಬೇರೆ ಟೈಮಲ್ಲಿ, ಮಾಲೆ ಹಾಕಿರೋ ಟೈಮಲ್ಲಂತೂ ಸುಮ್ಮನೆ ದೂಕ್ ಬಿಟ್ಬಿಡ್ತಾರೆ, ಹೋಗಿ ಹೋಗಿ ಅಂತ ಅಂದ್ಬಿಟ್ಟು. ದೇವ್ರನ್ನ ಹಿಂಗೆ ಕಣ್ಮುಚ್ಚಿ ಕಣ್ಣು ಬಿಡೋಷ್ಟ್ರಲ್ಲೂ ಮುಂದೆ ತೊಳೆದ್ಬಿಡ್ತಾರೆ. ಆ ಮಾಲೆ ಎಲ್ಲ ತೊಳ್ಕೊಂಡು ನೀರು ಕೊಟ್ಬಿಟ್ಟು ಅಷ್ಟೇ ಅಷ್ಟೇ ಬಂದ್ವಿ. ಅದೇನೋ ಒಂದು ಫೀಲೇ ಇರಲ್ಲ. ಆ್ಯಕ್ಚುಲಿ ಇಂಥ ಟೈಮಲ್ಲಿ ಬಂದು ಆರಾಮಾಗಿ ಕುತ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡು ಹಂಬ್ಲಿ ಕೊಡ್ತಾರಲ್ವ, ಅದನ್ನೆಲ್ಲ ಕುಡ್ಕೊಂಡು ಹೋಗೋದೇ ಇದೆಯಲ್ಲ, ಅದಂತೂ ನೆಕ್ಸ್ಟ್ ಲೆವೆಲ್, ಒಂಥರ ಪೀಸ್ ಆಫ್ ಮೈಂಡ್ ಅಂತಲೇ ಹೇಳ್ಬೋದು. ಸೊ ಕಾಲು ತೊಳ್ಕೊಂಡು ಬಂದ್ವಿ ಆರಾಮಾಗಿ. ನಾನು ಹಿಂದೆ ತಿರುಗಿ ನೋಡಿದ್ರೆ ಕರೆಕ್ಟಾಗಿ ಒಂದು 5 ಜನನೂ ಇರಲಿಲ್ಲ ಗೊತ್ತಾ ಗೈಸ್, ಅಷ್ಟು ಚೆನ್ನಾಗಿತ್ತು. ಅದರಲ್ಲೂ ನಾನು ಏಂತಕ್ಕೆ ಅಂತ ಅಂದರೆ ಇವತ್ತು ರಶ್ ಇರುತ್ತೆ, ಒಂದು ಸ್ವಲ್ಪ ಗಜಾಬಿಜಿ ಇರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಎಂತಕ್ಕೆಂದರೆ ನಾವು ಹೋಗ್ತಿರೋದು ಮಂಗಳವಾರ ಅಲ್ವಾ, ಅದಕ್ಕೆ ಹೆಂಗೋ ಏನೋ ನಂಗೆ ಬೇರೆ ಒಂಥರ ಅಲ್ಲಿಂದ ಬನ್ನ ಪೊಂಗಲ್ ತಿನ್ನಲ್ವ, ಅದರಲ್ಲಿ ತುಪ್ಪ ಇತ್ತು. ಅದು ಒಂಥರ ವಾಮಿಟಿಂಗ್ ಥರ ಆಗ್ತಿತ್ತು. ಒಂದು ಸ್ವಲ್ಪ ದೂರ ಹೋದ್ಮೇಲೆ ಮತ್ತೆ ವಾಮಿಟಿಂಗ್ ಥರ ಫೀಲ್ ಆಗ್ತಿತ್ತು. ಸುಸ್ತಾಗ್ತಿತ್ತಲ್ವ, ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಏನೋ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಒಬ್ಬರು ಇದ್ದಿದ್ದಿಲ್ಲ. ನನಗೂ ಸ್ವಲ್ಪ ಸರಿ ಹೋಯ್ತು, ಸಖತ್ತಾಗಿ ದರ್ಶನ ಆಯಿತು. ಆಮೇಲೆ ಇಲ್ಲೇನೋ ಒಂಥರ ಡೆಕೋರ್ ಮಾಡಿದರು ಗಾಯ್ಸ್. ಇದನ್ನು ನಾನು ಒಂಚೂರು ವಿಡಿಯೋ ಮಾಡ್ಕೊತಿದ್ದೆ, ಏನೋ ಚೆನ್ನಾಗಿ ಮಾಡಿದಾರಲ್ವ. ನಾರ್ಮಲ್ ಡೇಸಲ್ಲೆಲ್ಲ ಇದನ್ನೆಲ್ಲ ನೋಡೋಕ್ಕಾಗಲ್ಲ, ಏನೇನು ಬೇಕು ಇವಾಗಲೇ ಕಣ್ ತುಂಬ್ಕೊಂಬಿಡೋಣ ಅಂತ ಅಂದ್ಬಿಟ್ಟು.
ಅದ್ ಮಾಮಿ ಅಲ್ವಾ ಕಣೆ.
ಇಲ್ಲಿ ಇದು ಮೇನ್ ದೇವರಿದ್ದಲ್ವ, ಅದು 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 ಅಂಡರ್ಸ್ಟುಡ್. ಸುಮ್ಮನೆ ಎಂತಕ್ಕೆ ರಿಸ್ಕ್ ತೊಗೊಳೋದಲ್ಲೆಲ್ಲ ವಿಡಿಯೋ ಮಾಡೋದು ಬೇಡ ಅಂತ ನಾನು ಮಾಡೋಕ್ಕೆ ಹೋಗಿಲ್ಲ. ಯಾವುದೋ ಒಂದು 3 ಮಂತ್ಸ್ 6 ಮಂತ್ಸ್ ಬೇಬಿನ ದೇವ್ರ ಗರ್ಭಗುಡಿ ಹತ್ರ ಇಟ್ಟು ಅದೆಲ್ಲ ಮಾಡಿಸ್ತಿದ್ರು. ಅವ್ರು ವಿಡಿಯೋ ಮಾಡ್ಕೊತಿದ್ರು, ನನಗೆ ಯಾಕೆ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲಿಲ್ಲ, ಆಯಿತಾ. ಆಮೇಲೆ ಅಂಬ್ಲಿ ಕೊಟ್ಟರು, ಅಂಬ್ಲಿ ತೊಗೊಂಡು ಕುಡಿದ್ಬಿಟ್ಟು ಪ್ರಸಾದ ತೊಗೊಂಡು ಸ್ವಲ್ಪ ಸೆಲ್ಫಿ ತೊಗೊಂಡು ಆಮೇಲೆ ನಾವು ಬಂದಿದ್ದೆ ಇಲ್ಲಿ ಯಾವುದೋ ಮನೋಜ್ ಭುವನ್ ಅಂತ ರೆಸಾರ್ಟ್ ಬಂದ್ವಿ. ಅಲ್ಲಿ ಬಂದು ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಏನಿರುತ್ತೆ ಅಂದಾಗ ನಮ್ಮಪ್ಪ ನನಗೆ ಮತ್ತು ನಮ್ಮಮ್ಮಗೆ ಮಿನಿ ಮಿಲ್ಸ್ ಅಂತ ಹೇಳಿದ್ರು. ಅವರು ಮತ್ತು ನಮ್ಮಪ್ಪ ಫ್ರೆಂಡು ಊಟ ತೊಗೊಂಡ್ರು. ಇಲ್ಲ ಇಲ್ಲ, ನಾನು ನಮ್ಮಮ್ಮ ನಮ್ಮ ಜೊತೆ ಬಂದ್ರಲ್ಲ ಅಣ್ಣ, ಅವ್ರು 3 ಜನ ಮಿನಿ ಮಿಲ್ಸ್ ತೊಗೊಂಡ್ವಿ. ನಮ್ಮಪ್ಪ ಊಟ ತೊಗೊಂಡ್ರು. ನನಗಂತೂ ನಿಜವಾಗ್ಲೂ ಒಂದು ಚೂರೂ ಇಷ್ಟ ಆಗಲಿಲ್ಲ. ಸುಮ್ಮನೆ ವೇಸ್ಟ್ ಆಫ್ ಮನಿ ಅಂತಲೇ ಹೇಳ್ಬೋದು. ಸುಮ್ಮನೆ ತಿಂದಿದ್ದಾಯಿತು.
ಹೂವು ತಿಂದ?
ಸೊ ನನ್ನ ಬೇಬಿನೂ ತಿಂದಿಲ್ಲ ಅಂತಲೇ ಹೇಳ್ಬೋದು.
ಚೆನ್ನಾಗಿತ್ತಾ?
ಅವಳು ಸುಮ್ಮನೆ ಕುತ್ಕೊಂಡಿದ್ಲು.
ಚೆನ್ನಾಗಿಲ್ವಾ?
ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಬರೀ ಮಜ್ಜಿಗೆ ಮತ್ತು ಅದರ ಜೊತೆಯಲ್ಲಿ ಒಂದು ಚಿಲ್ಲಿ ಫ್ರೈ ಮಾಡಿಕೊಟ್ಟಿದ್ರು, ಅದನ್ನು ಕುಡಿದೆ, ಚೂರು ಮೊಸರನ್ನ ತಿಂದೆ ಅಷ್ಟೇ. ಅದನ್ನು ಕುಡ್ದಾದ್ಮೇಲೆ ಊಟ ಇಷ್ಟು ನೋಡೋಕೆ ಹಿಂಗಿದೆ ಅಷ್ಟೇ, ಒಂಚೂರು ಚೆನ್ನಾಗಿದ್ದಿಲ್ಲ. ಸೊ ಬೇಜಾರು ಮಾಡ್ಕೊಂಡು ಹಂಗೆ ಕಾರ್ ಹತ್ತಿದೆ. ಸೊ ಅಷ್ಟೇ, ನನ್ನ ದರ್ಶನ ಮಾತ್ರ ಎಲ್ಲ ಸೂಪರಾಗೈತಿ, ಎಲ್ಲ ಚೆನ್ನಾಗಾಯಿತು. ಹೋಗಿ ಬಂದಿದ್ದಂತೂ ಒಂಥರ ಖುಷಿ ಆಯಿತು. ಇಷ್ಟು ಬೇಗ ಬಂದ್ವಿ, 5 ಅವರ್ಸಲ್ಲಿ ದರ್ಶನ ಮಾಡಿಸಿದ್ರು, ದೇವ್ರ ಹತ್ರ ನೆಮ್ಮದಿಯಾಗಿ ನೋಡಿದ್ವಿ. ಇನ್ನೇನು ಬೇಕು, ಒಂದೊಂದು ಸಲ ಹೋಗಿ ಅಷ್ಟು ಖರ್ಚು ಮಾಡ್ಕೊಂಡು ಹೋಗಿ ನೆಮ್ಮದಿಯಾಗಿ ನೋಡೋಕ್ಕಾಗಲ್ಲ. ಇವಾಗ ಒಂಥರ ನೆಮ್ಮದಿಯಾಗಿ ದರ್ಶನ ಆಗಿ ಎಲ್ಲ ಆಯ್ತಲ್ವ, ಸೊ ಖುಷಿ ಆಯಿತು. ಇದೇ ಥರ ನನ್ನ ವಿಡಿಯೋಗಳಿಗೋಸ್ಕರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And please don't forget to subscribe me and please subscribe ಮಾಡಿ. Thank you for watching. Take care all. Bye. ಇದೇ ಥರ ನಾನು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.